ಜೀವಕ್ರಿಯೆಗಳು ಪಾಠದಲ್ಲಿ ಬರತಕ್ಕಂತಹ ಕೆಲವೊಂದು ಮುಖ್ಯವಾದ ಪ್ರಶ್ನೋತ್ತರಗಳ ಬಗ್ಗೆ ನಾವೀಗ ನೋಡೋಣ. ಮನುಷ್ಯರಂತಹ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆಯು ಸಾಕಾಗುವುದಿಲ್ಲ ಏಕೆ? ಉತ್ತರ, ಮನುಷ್ಯರಂತಹ ಬಹುಕೋಶೀಯ ಜೀವಿಗಳ ದೇಹದ ವಿನ್ಯಾಸ ಹೆಚ್ಚು ಸಂಕೀರ್ಣವಾಗಿದೆ ಹಾಗೂ ಎಲ್ಲ ಜೀವಕೋಶಗಳು ಸುತ್ತಲಿನ ಪರಿಸರದೊಂದಿಗೆ ಸಂಪರ್ಕದಲ್ಲಿ ಇರಲು ಸಾಧ್ಯವಿಲ್ಲ. ಆದ್ದರಿಂದ ವಿಸರಣೆ ಎಲ್ಲ ಜೀವಕೋಶಗಳ ಆಕ್ಸಿಜನ್ ಅವಶ್ಯಕತೆ ಪೂರೈಸಲು ಸಾಧ್ಯವಿಲ್ಲ. ಮುಂದಿನ ಪ್ರಶ್ನೆ, ನಮ್ಮ ಜಠರದಲ್ಲಿ ಆಮ್ಲದ ಪಾತ್ರವೇನು? ಜಠರದಲ್ಲಿನ ಹೈಡ್ರೋಕ್ಲೋರಿಕ್ ಆಮ್ಲವು ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಇದು ಒದಗಿಸುತ್ತದೆ ಮತ್ತು ಆಹಾರದಲ್ಲಿರತಕ್ಕಂತಹ ಸೂಕ್ಷ್ಮಜೀವಿಗಳನ್ನು ಇದು ಕೊಲ್ಲುತ್ತದೆ. ಸೊ ಈ ಎರಡು ಕಾರಣಗಳಿಂದಾಗಿ ಜಠರದಲ್ಲಿ ಆಮ್ಲ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಮುಂದಿನ ಪ್ರಶ್ನೆ, ನಮ್ಮ ದೇಹದಲ್ಲಿ ಕೊಬ್ಬು ಹೇಗೆ ಜೀರ್ಣಿಸಲ್ಪಡುತ್ತದೆ? ಈ ಪ್ರಕ್ರಿಯೆಯ ನಡೆಯುವ ಸ್ಥಳ ಯಾವುದು? ಉತ್ತರ, ನಮ್ಮ ದೇಹದಲ್ಲಿ ಕೊಬ್ಬು ಸಂಪೂರ್ಣವಾಗಿ ಜೀರ್ಣಿಸಲ್ಪಡುವ ಸ್ಥಳ ಅಂತಂದರೆ ಸಣ್ಣ ಕರಳು. ಸೊ ಈ ಸಣ್ಣ ಕರುಳಿನಲ್ಲಿ ಯಕೃತ್ನಿಂದ ಬಂದಿರತಕ್ಕಂತಹ ಪಿತ್ತರಸ ಕೊಬ್ಬಿನ ಮೇಲೆ ಪ್ರತಿವರ್ತನೆ ಮಾಡಿ ಪಿತ್ತರಸದ ಲವಣಗಳು ಕೊಬ್ಬಿನ ದೊಡ್ಡ ದೊಡ್ಡ ದುಂಡು ಕಣಗಳನ್ನು ಚಿಕ್ಕ ಚಿಕ್ಕ ದುಂಡು ಕಣಗಳನ್ನಾಗಿ ವಿಭಜಿಸಿ ಮೇದೋಜೀರಕ ರಸದಲ್ಲಿನ ಲೈಪೇಸ್ ಎಮಲ್ಸೀಕರಣಗೊಂಡ ಕೊಬ್ಬನ್ನು ವಿಭಜಿಸುತ್ತದೆ. ಸಣ್ಣ ಕರುಳಿನ ರಸ ಅಂತಿಮವಾಗಿ ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸುತ್ತದೆ. ಈ ರೀತಿಯಾಗಿ ಕೊಬ್ಬು ನಮ್ಮ ದೇಹದಲ್ಲಿ ಜೀರ್ಣಿಸಲ್ಪಡುತ್ತದೆ. ಮುಂದಿನ ಪ್ರಶ್ನೆ, ಪಚನಗೊಂಡ ಆಹಾರವನ್ನು ಹೀರಿಕೊಳ್ಳಲು ಸಣ್ಣ ಕರುಳು ಹೇಗೆ ವಿನ್ಯಾಸಗೊಂಡಿದೆ? ಸಣ್ಣ ಕರುಳಿನಲ್ಲಿ ಬೆರಳಿನಾಕಾರದ ವಿಲಯಗಳಂತಹ ಅಸಂಖ್ಯಾತ ರಚನೆಗಳಿವೆ. ಇವು ಜೀರ್ಣವಾದ ಆಹಾರವನ್ನು ಹೀರಿಕೊಳ್ಳಲು ಬೇಕಾದ ಮೇಲ್ಮೈ ಪ್ರದೇಶವನ್ನು ಹೆಚ್ಚಿಸುತ್ತದೆ. ಸೊ ಇದರಿಂದಾಗಿ ವಿಲಯಗಳು ರಕ್ತನಾಳಗಳಿಂದ ಸಮೃದ್ಧವಾಗಿದ್ದು ಹೀರಿಕೊಂಡ ಆಹಾರ ಹೀರಿಕೊಂಡಿರ್ತಕ್ಕಂತಹ ಆಹಾರವನ್ನು ದೇಹದ ಪ್ರತಿಯೊಂದು ಜೀವಕೋಶಗಳಿಗೆ ತಲುಪಿಸಲು ಇದು ಸಾಧ್ಯವಾಗುತ್ತದೆ. ಮುಂದಿನ ಪ್ರಶ್ನೆ, ಉಸಿರಾಟ ಕ್ರಿಯೆಗೆ ಆಕ್ಸಿಜನನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಜಲಜೀವಿಗಳಿಗಿಂತ ನೆಲಜೀವಿಗಳು ಹೊಂದಿರುವ ಅನುಕೂಲಗಳೇನು? ಸೊ ಸಾಮಾನ್ಯವಾಗಿ ನೆಲಜೀವಿಗಳಲ್ಲಿ ಆಕ್ಸಿಜನ್ ಹೀರಲ್ಪಡುವ ಅಂಗಗಳು ಆಕ್ಸಿಜನ್ ಸಮೃದ್ಧ ವಾತಾವರಣ ಸಂಪರ್ಕದಲ್ಲಿರುವ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚು ಮಾಡುವ ರಚನೆಯನ್ನು ಹೊಂದಿವೆ. ಅಲ್ಲದೆ ಇದು ನಯವಾಗಿದ್ದು ಸೂಕ್ಷ್ಮವಾಗಿದೆ. ಮೇಲ್ಮೈಯನ್ನು ರಕ್ಷಿಸಲು ಅಂಗಗಳು ದೇಹದ ಒಳಗೆ ಕಂಡುಬರುತ್ತವೆ. ಇದರ ಜೊತೆಗೆ ಗಾಳಿಯು ಒಳಹೋಗುವ ಮತ್ತು ಹೊರಬರ್ತಕ್ಕಂತಹ ಚಲನೆಗೆ ಪ್ರತ್ಯೇಕ ಕಾರ್ಯ ವಿಧಾನಗಳು ಇರುತ್ತವೆ.